ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳಿಗೆ ಸೆಲೆಬ್ರಿಟೀಸ್ಗಳು ಕೂಡ ಪ್ರಮೋಷನ್ ಅನ್ನು ಮಾಡ್ತಾ ಇದ್ದಾರೆ, ಅಂದರೆ ವೋಟ್ ಮಾಡಿ ಅಂತೆಲ್ಲ ತಿಳಿಸ್ತಾ ಇದ್ದಾರೆ. ಆದರೆ ನಮ್ಮ Drone Prathap ಅವರಿಗೆ ಯಾವ ರೀತಿಯ ಒಂದು ವೋಟ್ಗಳು ಮಾಡಿ ಅಂತ ಯಾವ ಸೆಲೆಬ್ರಿಟೀಸ್ಗಳು ಕೂಡ ತಿಳಿಸ್ತಿಲ್ಲ. ಹೀಗಾಗಿ ಅವರ ಒಂದು ತಂದೆ ತಾಯಿಯ ಸ್ವತಃ ಫೀಲ್ಡ್ಗೆ ಇಳಿದಿದ್ದಾರೆ. ಸೊ ಬೇರೆ ಬೇರೆ ಅವರ ಒಂದು ಊರಿನಲ್ಲಿ ಬೇರೆ ಬೇರೆ ಮನೆಗಳಿಗೆ ಹೋಗಿ ನನ್ನ ಮಗನಿಗೆ ಸಪೋರ್ಟ್ ಮಾಡಿ, ನೀವು ಬಿಗ್ ಬಾಸ್ ನೋಡ್ತಿದ್ದೀರಲ್ಲ, ವೋಟ್ ಮಾಡಿ, ಮೊಬೈಲ್ ತಗೊಳ್ಳಿ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಪ್ರಮೋಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮೂಲಕ ತಂದೆ ತಾಯಿಯ ಒಂದು ರೀತಿಯಲ್ಲಿ ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಅವರೇ ಎಲ್ಲರಿಗೂ ಕೂಡ ವೋಟ್ ಮಾಡಿ ಅಂತ ಕೂಡ ಕೈ ಮುಗಿದು ತಿಳಿಸ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಕಡೆ ಫೋನ್ ಮಾಡುವ ಮೂಲಕ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದಾರೆ, ವೋಟ್ ಮಾಡಿ ನನ್ನ ಮಗನಿಗೆ ಅಂತ. ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳು ಕೂಡ ಮುಂದೆ ಬಂದಿದ್ದಾರೆ, ವೋಟ್ ಮಾಡ್ತಿದ್ದಾರೆ. ನೀವು ವೋಟ್ ಮಾಡಿದ್ರ ನಿಮಗೂ ಕೂಡ ಪ್ರತಾಪ್ ಅವರ ಆಟ ಇಷ್ಟನಾ? ಸೊ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ನೆನ್ನೆ ಮಾತನಾಡ್ತಾರೆ. ವಿನಯ್ ಅವರು ಸುಮ್ಮನೆ ತುಂಬಾನೇ ಎಗರಾಡ್ತಾ ಇರ್ತಾರಲ್ಲ, ಅದಕ್ಕೂ ಕೂಡ ಬಹಳಷ್ಟು ರೀತಿಯ ಒಂದು ಬಾಕ್ಸಿಂಗ್ ಗ್ಲೌಸ್ ಅನ್ನು ಹಾಕೊಂಡು ಸರಿಯಾಗಿ ಪಂಚ್ ಕೊಡುವ ಮೂಲಕ ತಮ್ಮ ಒಂದು ಅಭಿಪ್ರಾಯವನ್ನು, ತಮ್ಮ ಒಂದು ಕೋಪವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇನ್ನೇನು ಎರಡು ದಿನಗಳು ಬಾಕಿ ಅಷ್ಟೇ, ನೋಡಬೇಕು ಏನಾಗುತ್ತೆ. ಪ್ರತಾಪ್ ಅವರಿಗೆ ನಿಮ್ಮ ಒಂದು ಸಪೋರ್ಟ್ ಇದ್ರೆ ದಯವಿಟ್ಟು ವೋಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ರತಾಪ್ ಅವ್ರಿಗೆ ಎಷ್ಟು ವೋಟ್ಸ್ ಬೇಕಾದ್ರೂ ಕೂಡ ಹಾಕ್ಬೋದು ಒಂದು ಮೊಬೈಲ್ ಮೂಲಕ. ಶನಿವಾರ ಬೆಳಗ್ಗೆ ತನಕ ಒಂದು ವೋಟಿಂಗ್ ಲೈನ್ ಓಪನ್ ಆಗಿರುತ್ತೆ, ಹನ್ನೊಂದು ಗಂಟೆ ತನಕ. ಇನ್ನೂ ಕೂಡ ಒಂದು ಎರಡು ದಿನಗಳ ಕಾಲ ಟೈಮ್ ಇದೆ. ಸೊ ಇವತ್ತು ಮತ್ತೆ ನಾಳೆ ನೋಡಬೇಕು ಏನಾಗುತ್ತೆ ಅಂತ. ಮಿಸ್ ಮಾಡದೆ ಎಲ್ಲ ಕೂಡ ವೋಟ್ ಮಾಡೋದನ್ನ ಮಾತ್ರ ಮರಿಬೇಡಿ.